Akashvani Mangalore. Krithi sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಶ್ರೀ ಸಿ ವೆಂಕಟರಮಣಯ್ಯನವರ ಸನಾತನ ವಿಜ್ಞಾನ ಸಮುದಾಯ. ಪ್ರಸ್ತುತಿ ಕೋಟ ಶ್ರೀಕೃಷ್ಣ ಆಹಿತಾನಲ.
ಪ್ರಾಚೀನವಾದ ಜೀವನ ಪದ್ಧತಿ, ಜ್ಞಾನ ಇವುಗಳನ್ನು ಸನಾತನವೆನ್ನುತ್ತೇವೆ. ವಿಜ್ಞಾನಂ ಯಜ್ಞಂ ತನುತೆ ಎಂದು ತೈತ್ತರೀಯೋಪನಿಷತ್ ಹೇಳುತ್ತಿದೆ. ಯಾವುದೇ ವಿಷಯವನ್ನು ತಿಳಿದು ಮಾಡುವುದು ಕೆಲಸಗಳನ್ನು ಸಾರ್ಥಕಗೊಳಿಸುವುದು ಎಂದು. ಅಂತಹವುಗಳು ವೇದ, ಶಾಸ್ತ್ರ, ಉಪನಿಷತ್ತು ಇತ್ಯಾದಿ ಆರ್ಷೇಯ ಸಾಹಿತ್ಯದಲ್ಲಿ ಹೇರಳವಾಗಿವೆ. ಆಧುನಿಕ ವಿಜ್ಞಾನದಿಂದ ಮೋಹಿತರಾದವರಿಗೆ ಹಿಂದೆ ಇಂತಹ ವಿಷಯವು ಇರಲಿಲ್ಲವೆಂಬ ಭ್ರಮೆಯು ಹೋಗಲಾಡಿಸಲು ಸನಾತನ ವಿಜ್ಞಾನ ಸಮುದಾಯವೆಂಬ ಗ್ರಂಥವೆಂಬುದು ವಿಷಯ ಸಂಗ್ರಾಹಕರಾದ ಚನ್ನರಾಯಪಟ್ಟಣದ ಶ್ರೀ ವೆಂಕಟರಮಣಯ್ಯನವರ ಅಭಿಪ್ರಾಯವಾಗಿದೆ. sanskrit ಭಾಷೆಯ ಮತ್ತು ಆಧುನಿಕ ವಿಷಯಗಳ ಉತ್ತಮ ತಿಳುವಳಿಕೆಯಿದ್ದ ಶ್ರೀಯುತರು ಸನಾತನ ವಿಜ್ಞಾನ ಸಮುದಾಯ ಎಂಬ ಗ್ರಂಥವನ್ನು 1944ರಲ್ಲಿ ರಚಿಸಿದ್ದಾರೆ. 1934ರಲ್ಲಿ ಮುದ್ರಿತವಾದ ಸರ್ವ ಸಮವೃತ್ತ ಪ್ರಭಾವ ಎಂಬ ಛಂದಶಾಸ್ತ್ರ ಗ್ರಂಥವು ಇವರ ವಿದ್ವತ್ತನ್ನು ಪ್ರಕಟಿಸುತ್ತದೆ. 1938ರಲ್ಲಿ ಆಲ್ಫ್ರೆಡ್ ಟೆನೆಸನ್ ಎಂಬ ಆಂಗ್ಲ ನಾಟಕಕಾರನ the cup ಅನ್ನು ಕಮಲಾ ವಿಜಯ ನಾಟಕಂ ಎಂಬುದಾಗಿ sanskrit ಭಾಷೆಯಲ್ಲಿ ವಿರಚಿಸಿದ್ದಾರೆ. ಶ್ರೀಯುತರು ಮೈಸೂರು ಸಂಸ್ಥಾನದ sanskrit ಶಾಲೆಗಳ ಇನ್ಸ್ಪೆಕ್ಟರ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಸನಾತನ ವಿಜ್ಞಾನ ಸಮುದಾಯವೆಂಬ ಗ್ರಂಥವು 1944ರಲ್ಲಿ ಮುದ್ರಿತವಾಗಿದೆ. ಈ ಕೃತಿಯಲ್ಲಿ 4 ವಿಭಾಗಗಳಿವೆ. ಸನಾತನ ಭೌತಿಕ ವಿಜ್ಞಾನಂ, ಪ್ರಾಚೀನರ ಭೌತಶಾಸ್ತ್ರ ಮತ್ತು ರಾಸಾಯನಶಾಸ್ತ್ರ, ಸನಾತನ ಭೂವಿಜ್ಞಾನಂ, ಪ್ರಾಚೀನರ ಭೂಗರ್ಭಶಾಸ್ತ್ರ, ಸನಾತನ ವನಸ್ಪತಿ ವಿಜ್ಞಾನಂ, ಪ್ರಾಚೀನರ ಸಸ್ಯಶಾಸ್ತ್ರ ಹಾಗೂ ಸನಾತನ ಪ್ರಾಣಿ ವಿಜ್ಞಾನಂ, ಪ್ರಾಚೀನರ ಅಂಗರಚನಾಶಾಸ್ತ್ರ ಮತ್ತು ಪ್ರಾಣಿಶಾಸ್ತ್ರ. ಅನೇಕ ವೇದ, ಶಾಸ್ತ್ರ, ಉಪನಿಷತ್ತು ಇತ್ಯಾದಿ ಪ್ರಾಚೀನ ಭಾರತೀಯ ಸಾಹಿತ್ಯದ ಮೂಲಗಳಿಂದ ಆರಿಸಿದ ಉದ್ಧರಣೆಗಳಿಂದ ಪ್ರತಿಪಾದಿತವಾದ ವಿಷಯಗಳಿವೆ. ಈ ಕೃತಿಯ ಮುಖ್ಯ ಉದ್ದೇಶವು sanskrit ಭಾಷೆ ಮತ್ತು ಆರ್ಷೇಯ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ಮೂಡಿಸುವುದು ಹಾಗೂ ನಮ್ಮ ಜ್ಞಾನ ಪರಂಪರೆಯ ಕುರಿತು ಹೆಮ್ಮೆಯನ್ನು ಹೊಂದುವ ಮೂಲಕ ಹೆಚ್ಚಿನ ಕಲಿಕೆಯನ್ನು ಮತ್ತು ಚಿಂತನೆಯನ್ನು ಮಾಡಲು ಪ್ರೇರೇಪಿಸುವುದಾಗಿದೆ. ಯಥೋಚಿತವಾದ ಗಂಭೀರ ಶೈಲಿಯಿಂದ ಸಂವಾದಿಯಾದ ಆಂಗ್ಲ ಪದ ಉಲ್ಲೇಖಗಳನ್ನು ನೀಡಿದ್ದಾರೆ. ಇಂದಿನ ಪ್ರೌಢಶಾಲಾ ವಿದ್ಯಾರ್ಥಿಯು ಭೌತಶಾಸ್ತ್ರದಲ್ಲಿ ನ್ಯೂಟನ್ನನ್ನು ಮಾಡಿದ ಆವಿಷ್ಕಾರಗಳು ತಿಳಿದಿದ್ದಾನೆ. ಆದರೆ ಹಿಂದಿನ ಕಾಲದಲ್ಲಿ ಸಾಧನ ಸಲಕರಣೆಗಳು ಕಡಿಮೆ ಇದ್ದ ಕಾಲದಲ್ಲಿ ತಮ್ಮ ನಿರೀಕ್ಷಣೆಗಳು ಮತ್ತು ಅಂತಃಸ್ಫೂರ್ತಿಯಿಂದ ಈ ಪರಿ ಜ್ಞಾನವನ್ನು ದಾಖಲಿಸಿದರು ಎಂಬುದು ವಿಶೇಷ. ಎಷ್ಟೋ ವಿಚಾರಗಳನ್ನು ಆಧುನಿಕ ವಿಜ್ಞಾನವು ಇನ್ನೂ ಅನ್ವೇಷಿಸುತ್ತಿದೆ. ಉದಾಹರಣೆಗಾಗಿ ತೈತ್ತರಿಯೋಪನಿಷತ್ತಿನ ಆತ್ಮನ ಆಕಾಶ ಸಂಭೂತಃ ಆಕಾಶಾದ್ವಾಯು ಇತ್ಯಾದಿ ಪ್ರಪಂಚದ ಸೃಷ್ಟಿಕ್ರಮವನ್ನು ತಿಳಿಸುತ್ತಿದೆ. ಹೊಸ ವಿಜ್ಞಾನವು ಹಾಗೆ ಕಂಡುಕೊಂಡಿದೆ. ಮಹಾನಾರಾಯಣ ಸೂಕ್ತದ ಪದ್ಮಕೋಶ ಪ್ರತೀಕಾಶಂ ಹೃದಯಂಚಾಪ್ಯಧೋಮುಖಂ ಇತ್ಯಾದಿ ಹೃದಯದ ವಿವರಣೆಯಾಗಿದೆ.
ಯಜುರ್ವೇದದ ರುದ್ರಪ್ರಶ್ನದ ಚಮಕ ಭಾಗದ 4ನೇ ಅನುವಕದಲ್ಲಿ ಧಾನ್ಯಗಳ ಪಟ್ಟಿಯು, 5ನೆಯದರಲ್ಲಿ ಲೋಹಗಳ ಪಟ್ಟಿಯು, ಅಂತೆಯೇ 11ನೇ ಅನುವಾಕದಲ್ಲಿ ಬೆಸ ಸಂಖ್ಯೆಗಳ ಶ್ರೇಣಿಯನ್ನು 4ರ ಆವರ್ತವನ್ನು ತಿಳಿಸುತ್ತಾ ಗಣಿತ ಭಾಗವಾಗಿದೆ. ಏನಾದರಾಗಲಿ, ಇಂದಿನ ವೈಜ್ಞಾನಿಕ ಅನ್ವೇಷಣೆ ಮತ್ತು ಸಂಶೋಧನೆಗಳಲ್ಲಿ ಸ್ವಸಂಯಮವನ್ನು ಸಾಧಿಸುವಲ್ಲಿ ನೈತಿಕ ಜವಾಬ್ದಾರಿಯಿಂದ ಶಿಸ್ತನ್ನು ಪರಿಪಾಲಿಸಿದ್ದಲ್ಲಿ ಅವನತಿಗೆ ಕಾರಣವಾಗಬಹುದೆಂಬುದನ್ನು ಮನಗಾಣಬೇಕಾಗಿದೆ.
ಇದುವರೆಗೆ Krithi sampadä192 ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಶ್ರೀ ಸಿ ವೆಂಕಟರಮಣಯ್ಯನವರ ಸನಾತನ ವಿಜ್ಞಾನ ಸಮುದಾಯ. ಪ್ರಸ್ತುತಿ ಕೋಟ ಶ್ರೀಕೃಷ್ಣ ಆಹಿತಾನಲ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.